ಬವ್ವ ಬಾ, ಕೊಡು ಬಾ, ಕೊಡು ಎಲ್ರಿಗೂ ಕೊಡಲಿ ಅಕ್ಕರ್ಗೆ.
ಏನ್ ಕುಸೆ, ಏನ ನಿನ್ನ ಹೆಸರು? ಸುಮಾ ಅಂತ. ಸುಮನ, ಸರಿ ಕವ. ಏನು ಓದಿದಿ?
ಅವಳು ಇನ್ನು ಕಾಲೇಜ್ಗೆ ಹೋಯ್ತಾವಳೆ, ಸೆಕೆಂಡ್ ಇಯರ್ ಡಿಗ್ರಿ. ನಿಮ್ಮ ಹುಡುಗ ಏನು ಓದಿದನು?
ಅವನು SLC ಮೇಲೆ ಡಿಪ್ಲೊಮಾ ಮಾಡವನ.
ಹಾಂ ಹಾಂ, ಕೆಲ್ಸಕ್ಕೆ ಹೋಯ್ತದ?
ಇಲ್ಲ ಆಕಿ, ಅಪ್ಪನ ಜೊತೆ ಗಾರೆ ಕೆಲ್ಸಕ್ಕೆ ಹೋಯ್ತದ.
ಕೆಲ್ಸಕ್ಕೆ ಟ್ರೈ ಮಾಡದೆ, ಕೆಲ್ಸಕ್ಕೆ ಅರ್ಜಿ ಗಿರ್ಜಿ ಹಾಕವನೆ. ಸುಮ್ಮನೆ ಕೂತ್ಕೊಂಡಿರ್ಬೇಕಲ್ಲ ಅಂದ್ಬಿಟ್ಟು ಇವರು ಮೇಸ್ತ್ರಿ ಇವ್ರ ಜೊತೆ ಕೆಲಸಕ್ಕೆ ಅನ್ಕೊಂಡು ಹೋಯ್ತದಂಗೆ.
ಪ್ರೈವೇಟಲ್ಲಿ ಮಾಡ್ಬೋದಲ್ಲ? ಇಲ್ಲ ಮೈಸೂರು ದಿಕ್ಕ ಪ್ರೈವೇಟಲ್ಲಿ ಕೆಲಸ ಸಿಗಕ್ಕಿಲ್ವಾ?
ಈಗ ಸಿಕ್ಕದೆ ಕೆಲಸ. ಅವನು ಅಲ್ಲಿಂದ ಬರ್ಬೇಕಲ್ಲ ಅನ್ಕೊಂಡಂಗೆ ಇದು ಮಾಡ್ತಾ ಇರೋದು. ಸಿಕ್ಕದೆ ಕೆಲಸ. ಈಗಂದ್ರೆ ಈಗಲೂ ಹೋಗ್ಬೋದು ಅಂದರೆ ಇವನೇ ಹೋಯ್ತೇ ಇಲ್ಲ. ಅಲ್ಲಿರೋದಲ್ವ, ಅದಕ್ಕೆ.
ಮದುವೆ ಆದ್ಮೇಲೆ ಅಣ್ಣ ಇಲ್ಲ ಅಲ್ಲಿರ್ತಾರ?
ಅವ್ರ ಇಷ್ಟ ಕನಕ, ಇಲ್ಲಾರು ಇರ್ಬೋದು ಅಲ್ಲಾರು ಇರ್ಬೋದು. ನಿಮಗೆ ಗೊತ್ತಲ್ಲ, ಭಾಳ ಚೆನ್ನಾಗಿ ಅವರು ಸಾಕವ್ರೆ, ಅಚ್ಚುಕಟ್ಟಾಗಿ ಚೆನ್ನಾಗಿ ಸಾಕೊಂಡವ್ರೆ. ಆಗಲಿ ನನಗೆ ಇರ್ತೀನಿ ಅಂದರೆ ಇಲ್ಲಿರ್ತಾನೆ, ಇಲ್ದಾರೆ ಅಲ್ಲಿರ್ತಾನೆ.
ಹ್ಞೂ, ಸರಿ ಸರಿ, ಆಯಿತು.
ಇಲ್ಲೇ ಮೈಸೂರಿಗೆ ಕೆಲಸ ಸೇರ್ಕೊಂಡು ಇಲ್ಲೇ ಇಟ್ಕೊಂಡ್ರೆ ಆಯ್ತದೆ. ನೋಡಿ, ಏನು ಯಾರ ಬಗ್ಗೆ ಮಾತಾಡ್ಬಿಡ್ತೀವಿ ಮದುವೆ ವಿಷಯದಲ್ಲಿ? ಹಿಂದು ಮುಂದೆ ನಾವು ಮಾತಾಡಕ್ಕಿಲ್ಲ ನಾವು, ಆಯಿತಾ? ಯಾರ ಬಗ್ಗೆ ಹೇಳ್ಬಿಡ್ತೀವಿ. ನಮ್ಮ ಮಗಳು ಇರೋಳು ಒಬ್ಳು ಮಗಳು, ನಮ್ಗೆ ಹಿಂದಿಲ್ಲ ಮುಂದಿಲ್ಲ, ಇನ್ಯಾರು ಇಲ್ಲ, ಇನ್ನೊಂದು ಮಗ ಅದೇ ಇಲ್ಲ, ಇನ್ನೊಬ್ಳು ಮಗಳವಳೆ ಅನ್ನಂಗಿಲ್ಲ. ಅಷ್ಟು ಊರಿಗೆ ಕಳಿಸ್ಬಿಟ್ಟು ಭಾಳ ಕಷ್ಟ ಆಯ್ತದೆ. ಇಲ್ಲೇ ಇತ್ಕೋತೀವಿ ಅನ್ನೋದಿದ್ರೆ ಅಯ್ಯೋ, ಈಗ ಆಯಿತು, ಸುಮ್ಮನಿರೋ. ಹುಡುಗ ಹುಡುಗಿ ಮೊದಲು ಒಪ್ಕೊಳ್ಳಿ, ನೀವು ನೀವೇ ಮಾತಾಡ್ತೀರಲ್ಲ. ಹುಡುಗ ಹುಡುಗಿ ಒಪ್ಪಿದ್ಮೇಲೆ ತಾನೇ ಮುಂದ್ಲು ಮಾತುಕತೆ. ಅದೇನು ಹುಡುಗ ಹುಡುಗಿ ಒಪ್ಪಿದಾರೆ ಏನಂತ ಮೊದಲು ಅದನ್ನ ಕೇಳೋದಿರಿ. ಹಾ ಸರಿ ಸರಿ, ಕೇಳೋಣ ಕೇಳೋಣ.
ನೋಡಿ, ನಾವು ಮನೆಗೆ ಹೋಗಿ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ನಾವು ಎಲ್ಲ ಯಾವ್ದಕ್ಕೂ ಹೇಳ್ ಕಳಿಸ್ತೀವಿ.
ಅಲ್ಲ ಕಣಣ್ಣ, ಏನು ಬೇರೆಯವ್ರ? ಇಲ್ಲೇ ಹುಡುಗನೂ ಇಲ್ಲೇ ಇದೆ, ಹುಡುಗಿನೂ ಇಲ್ಲೇ ಇದೆ, ನೇರ್ ನೇರ್ಬೇಕು ಕೇಳ್ಬಿಡ್ಬೋದು.
ಓ ಕೇಳಪ್ಪ, ಆಯಿತು, ನೀನು ಒಳ್ಳೆ.
ಅದ್ರಲ್ಲೇನು ಗುಸ್ನಾಸ, ಎದ್ರು ಬದ್ರು ಕೇಳ್ಬಿಡ್ಬೇಕು, ಮುಗಿಸ್ತಾ ಇರ್ಬೇಕು. ಹೆಂಗಪ್ಪ ಹುಡುಗ?
ನಮ್ಮ ಮನೆಯವರೆಲ್ಲ ಒಪ್ಕೊಂಡ್ರೆ ನಂದೇನು ಅಭ್ಯಂತರ ಇಲ್ಲ.
ಹುಡುಗ ಒಪ್ಪಿಗೆ ಕೊಟ್ಟಾಯ್ತು. ಹೇಳವ, ನಿಂದೆಂಗೆ? ನೋಡು, ಸಂಕೋಚ ಪಟ್ಕೋಬೇಡ, ನಾವೇನು ಬೇರೆ ಇರಲ್ಲ. ಸುಮ್ಮನೆ ಬೇರೆಯಾದ್ರೆ ಹಿಂದೆ ಮುಂದೆ ಎಲ್ದಾಡ್ಬೋದು. ನಮ್ಮ ಹುಡುಗಿ ನಮ್ಮ ಹುಡುಗ, ಇನ್ನು ಮಧ್ಯದಲ್ಲಿ ಎಲ್ದಾಡಂಥದ್ದು ಏನೂ ಇಲ್ಲ. ಹೇಳ್ ಮಗ, ಏನು ಸಮಾಚಾರ ಹೇಳ್ಬೇಕು ನೀನು ಬಾಯ್ಬಿಟ್ಟು.
ಅವಳೇನು ಹೇಳ್ತಾಳೆ ನೋಡಿ. ದಯವಿಟ್ಟು ಏನಾದ್ರು ಇದ್ರೆ ನಾವೇ ಹೇಳ್ ಕಳಿಸ್ತೀವಿ, ಇಲ್ಲೇ ಅಲ್ವಾ, ಏನು ಬೇರೆ ಊರಿಗೆ ಹೋಗ್ಬೇಕಾ? ಅವಳು ಒಪ್ಪಿಗೆಯೋ ಇಲ್ವೋ ಅನ್ನೋದನ್ನ ಹೇಳ್ತೀವಿ.
ಸುಮ್ ಕೂತ್ಕೊಳ್ಳಮ್ಮ ನೀನು. ಅದೇ ಕಂಗಂದಿಯೇ, ಇಷ್ಟ ಅದೇ ಅಂದ್ರೆ ಇಷ್ಟ ಅಂತಾಳೆ, ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತಾಳೆ. ಅದ್ರಲ್ಲೇನು? ಅವತ್ತಿನ ಕಾಲದಲ್ಲಿ ಅವ್ವ ಅಪ್ಪ ಹೇಳ್ದವ್ರು ತಲೆ ತಗ್ಸ್ಕೊಂಡು ತಲೆ ಕಟ್ಸ್ಕೊತಿದ್ದ ಕಾಲ ಹೊಂಟೋಯ್ತು. ಇವತ್ತು ಪ್ರೀತಿ ಪ್ರೇಮ ಬದನೆಕಾಯಿ ಅನ್ಕೊಂಡು ಕಾಲ ಕಳೀತಾ ಕುಂತವ್ರೆ ಅಲ್ಲವ. ಅಂಥದ್ರಲ್ಲಿ ನಾವು ಅವ್ರಿಗೆ ಓಪನ್ ಆಗಿ ಕೇಳಬೇಕು. ಸುಮ್ಮನೆ ಕುತ್ಕೊಂಡೇನು ಹೇಳವ, ಹೆಂಗವ ಹುಡ್ಗ ಒಪ್ಕೆ ಇಲ್ವೋ ಅಷ್ಟೇಳು.
ನಮ್ಮ ಅಪ್ಪ ಅಮ್ಮ ಹೇಗೆ ಹೇಳ್ತಾರೆ ಹಾಗೇನೆ.
ಹಾಂ ಸರಿ, ಈಗ ಇಬ್ಬರೂ ಅವ್ರ ಅವ್ವ ಅಪ್ಪತಿರ ಮ್ಯಾಕ್ ಹಾಕವ್ರೆ.
ನೀವು ಕುತ್ಕೊಂಡು ಮಾತಾಡ್ಕೊಳ್ಳಿ, ಬಂದು ಯಾವ್ದಕ್ಕೂ ನಮಗೆ ವಿಷಯ ತಿಳಿಸಿ. ಇನ್ನೇನೋ ಏನಣ್ಣ?
ಸರಿ ಸರಿ ಆಯ್ತು ಅಣ್ಣ, ಹಂಗೆ ಮಾಡೋದ ಬಿಡಿ. ಹೋಗಿ ಮಾತಾಡ್ಕೊಂಡು ಕತೆ ಹಾಕೊಂಡು ಯಾವ್ದಕ್ಕೂ ಹೇಳ್ತೀವಿ.
ಅಣ್ಣ, ಆಮೇಲೆ ಇನ್ನೊಂದು ವಿಷಯ, ಸುಮ್ಮನೆ ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ಹಿಂದು ಮುಂದೆ ನಮಗೆ ಹಿಂದು ಮುಂದೆ ಮಾತಾಡೋಕ್ಕೂ ನಮಗೆ ಬರೋಕಿಲ್ಲ ಅಣ್ಣ. ಯಾಕೆಂದರೆ ಸುಮ್ಮನೆ ಯಾಕೆ ಹಿಂದು ಮುಂದೆ ಮಾತಾಡಿ ಏನು ಪ್ರಯತ್ನ? ಏನಿದ್ರು ನೇರ ನುಡಿನೇ ಇರಬೇಕು. ಆ ಗೋವಿಂದನ ಹೇಳಂಗೆ ಹುಡ್ಗಂದು ಒಪ್ಕೊಂಡ್ರುವೆ ಅಣ್ಣ, ನಾವು ನಮ್ಮ ಹುಡುಗಿ ನಾವು ನಮ್ಮ ಯಜಮಾನ್ರು ಕುತ್ಕೊಂಡು ಮಾತಾಡ್ಕೊಂಡು ಒಪ್ಕೊಂಡ್ರುವೆ ನಾವು ಮಾತ್ರ ಕೊಳ್ಳೆಗಾಲಕ್ಕೆ ಅಲ್ಲಿಗೆ ಇಲ್ಲಿಗೆ ಅಂತ ಕಳ್ಸಕ್ಕಿಲ್ಲ. ಓಲಿ ಬರಲಿ ನಂಟ್ರ ನಂಗೆ ಇಲ್ಲ ಇತ್ಕೊಂಡು ಮೈಸೂರಲ್ಲಿ ಏನಾದ್ರು ಕೆಲಸ ಮಾಡಬೇಕು. ಇವತ್ತಿನ ಕಾಲದಲ್ಲಿ 10 ಎಕರೆ ಇಲ್ಲ 20 ಎಕರೆ ಇದ್ರು ಏನೂ ಪ್ರಯೋಜನ ಇಲ್ಲ. ಇವತ್ತಿನ ಕಾಲದ ಹುಡುಗರು ಹೊಲ್ದಲ್ಲಿ ಮಾಡಿ ಕೆಲಸ ಮಾಡೋಕ್ಕಿಲ್ಲ. ಕೆಲಸ ಅನ್ನೋದು ಇರಬೇಕು ಏನಾದ್ರು ಒಂದು. ಓದವ್ರೆ ಏನಾದ್ರು ಯಾವ್ದಾರು ಒಂದು ಕೆಲಸ ಸಣ್ಣದೋ ಪುಡ್ತು ಕೆಲಸ ಸೇರ್ಕೊಳ್ಳಿ. ನಾವು ಒಂದೂರು ಅಲ್ವಾ ಅಂದ್ಬಿಟ್ಟು ನಾವು ಹಂಗೆ ಆಸೆ ಮಾಡ್ದು. ಮನ್ಸಲ್ಲಿರೋದು ಇದು. ಇವು ಮನ್ಸಲ್ಲಿ ಮಡಿಕೊಂಡು ನಾವು ನಾಳೆ ದಿವಸಕ್ಕೆ ಹಂಗನ್ನಿವಲ್ಲ ಹಿಂಗಿನ ಕೇಳ್ನಿವಲ್ಲ ಗೇಳ್ನಿವಲ್ಲ ಅಂತ ನಾವು ಕೊರ್ಕಕ್ಕಿಲ್ಲ. ನಾವು ಏನಿದ್ರು ನೇರವಾಗಿ ಮಾತಾಡಿ ಅಲ್ಲಲ್ಲೇ ಮುಗಿಸ್ಬೇಕು. ಅದೇ ಸರಿ ಅನ್ಕೊಂಡು ನಾವು ಹೇಳ್ತಿರೋದು. ಏನು ಗೋವಿಂದಯ್ಯ?
ಆಯ್ತು ಮಾತಾಡ್ಕೊಳ್ಳಿ ಈಗ ಇರಿ. ಆಯ್ತು, ಇವತ್ತು ನೋಡ್ಕೊ ಹೋಗಾರೆ ಅಲ್ವಾ, ಹೇಳಿ ಕಳಿಸಿ ಅಂತ ಅಂದವ್ರೆ ಅಲ್ವಾ, ನೋಡೋದ ಬಿಡಿ.
ಅಷ್ಟೇ. ಇಲ್ಲೇ ಎಲ್ಲಾರು ಮೈಸೂರು ಗೀಸೂರು ಕೆಲಸ ಸೇರ್ಕೊಂಡು ಮನೆ ಬತ್ತಾ ಹೋಯ್ತಾ ಇದ್ರೆ ಅದೊಂಥರ ಲೆಕ್ಕ. ನಮಗೂ ಹಬ್ಬ ಮಗಳು ದೂರ ಕಳ್ಸಕ್ಕೆ ಆಯ್ಕಿಲ್ಲ. ಇಷ್ಟ ಇದ್ರೆ ಮಾಡ್ಕೊಳ್ಳಿ, ಕಷ್ಟ ಇದ್ರೆ ಬಿಟ್ಬಿಡ್ಲಿ ಅಷ್ಟೇ.
ಬುಡ ಮಾತು ಯಾಕೆ ಮಾತಾಡಿಯ ನೀನು? ಸುಮ್ ಕುತ್ಕಮ್ಮ ನೀನು. ಒಂದು ಕಂಕಣ ಬಗ್ಗೆ ಕಟ್ಬೇಕಾರೆ ಬುಡ ಮಾತು ಯಾಕೆ ಮಾಡಿಯೇ?
ಬಿಡೋಣ ಬಿಡೋಣ ಇರಲಿ. ಅವಾಗ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ. ಒಬ್ಬ ಮಗಳು ಅಷ್ಟು ದೂರ ಕಳ್ಸೋಕ್ಕೆ ಇದು ಇರೋದು ಮಾತಾಡ್ತದ, ಇಲ್ದವ್ದೇನು ಮಾತಾಡ್ತಿದ್ದದ ಮಾತಾಡ್ಕೊಂಡು ಅಕ್ಕ ಒಟ್ಟಿಗೆ ನಾವೇ ಇಲ್ಲೇ ನನ್ನ ಮನ್ಸಲ್ಲಿ ಇರೋದು ಮೈಸೂರಲ್ಲಿ ಕೆಲಸ ಸೇರಿಸ್ಬೇಕು ಅಂತಾನೆ ನೋಡೋದ. ಮನೆಗೆ ಹೋಗಿ ನಾವು ಮಾತಾಡ್ಕೊಂಡು ಯಾಕೂ ಹೇಳ್ತೀವಿ. ಇಷ್ಟೊಂದು ಚರ್ಚೆ ಮಾತುಕತೆ ನಡೀತಿಲ್ಲ ಬೇರೆ ಯಾರಾಗಿದ್ರೆ. ನಮ್ಮವ್ರಾಗಿರೋದಕ್ಕೆ ಇಷ್ಟು ಮಟ್ಟಿಗೆ ಮಾತಾಡ್ತಿರೋದು ನಾವು. ಸರಿ ಆಯಿತು, ಮನೆಗೆ ಹೋಗಿ ಚರ್ಚೆ ಮಾಡಿಬಿಟ್ಟು ಯಾವ್ದಕ್ಕೂ ನಿಮಗೆ ವಿಷಯ ನಾವು ಮುಟ್ಟಿಸ್ತೀವಿ ಕಣಕ್ಕ. ಸರಿ ಅಕ್ಕ?
ಸರಿ ಅಣ್ಣ, ಆಯಿತು.
ಅಕ್ಕ ಹೇಳ್ದಂಗೆ ಮಾತಾಡ್ಕೊಂಡು ಏನಾದ್ರು ತೀರ್ಮಾನ ತಿಳಿಸ್ಲಿ ಬಿಡ್ಕೋ ಇನ್ನಣ್ಣ.
ಆಯ್ತು ಕಣಪ್ಪ, ಹಂಗೆ ಮಾಡಿ. ಓ ಈಗ ಹೋಗಿ ಮನೆ ಕುತ್ಕೊಂಡು ಮಾತಾಡ್ಕೊಳ್ಳಿ. ಹುಡುಗನ್ಗೆ ಒಂದು ಉದ್ಯೋಗ ಇರಲಿ ಅನ್ನೋದೊಂದು ಉದ್ದೇಶಕ್ಕೆ ಹೇಳ್ತವ್ರೆ. ಕುತ್ಕೊಂಡು ಮಾತಾಡ್ಕೊಂಡು ಅದೇನು ಇದು ಮಾಡಿ, ಅದೇನು ಕುತ್ಕೊಂಡು ತೀರ್ಮಾನ ತಗೊಳ್ಳಿ.
ಆಮೇಲೆ ನಾಳೆ ದಿವಸ ಕೇಳಲಿಲ್ಲ ಗೇಳ್ನಿಲ್ಲ ಅನ್ಬೇಡ್ದಲ್ಲ, ಅದು ಕೇಳಿದ್ದು ಕಣಕ್ಕ ಬೇಜಾರು ಮಾಡ್ಕೋಬೇಡಿ ಕಣಕ್ಕ ಸುನೀತಕ್ಕ. ಇಲ್ಲಕ್ಕ ಸುಮ್ಕಿರಿ, ಅದಕ್ಕೆ ಬೇಜಾರು ಮಾಡ್ಕೊಳವ? ಇರೋದು ಮಾತಾಡಿದ್ರಿ ಬಿಡಿ, ಪರವಾಗಿಲ್ಲ. ಅದಕ್ಕೆಲ್ಲ ಬೇಜಾರು ಯಾಕಕ್ಕ? ನೀ ಯಾರವಾಗಿ ಮನ್ಸಲ್ಲಿ ಮಡಿಕೊಂಡು ಹಂಗೆ ಹಿಂಗೆ ಅನ್ನೋದ್ಕಿಂತವ ಎದ್ರ ಬದ್ರಿಗೆ ಹಿಂಗೆ ಹೇಳ್ಬಿಟ್ರೆ ಸರಿಕ ಸುಮ್ಕಿರಿ. ಅದರಲ್ಲೇನು ಇವನಿಗೂ ಕೆಲಸ ಸಿಕ್ಕದೆ ಮೈಸೂರಲ್ಲಿ ಇವನೇ ಹೋಯ್ತಿತ್ತಿಲ್ಲ. ಮಾತಾಡ್ಕೊಂಡು ನಾವು ಮನೆಗೆ ಹೋಗಿ ಯಾವ್ದು ಮಾತಾಡ್ಕೊಂಡು ನಾವು ನಿಮ್ಗೆ ತಿಳಿಸ್ತೀವಿ ಸರಿಯಾಕ? ಗೊತ್ತಿರೋ ಜನ 100 ಜನ ಮದುವೆ ಮಾಡ್ಕೊಳ್ಳಿ ಬಿಡ್ಲಿ, ನಾವು ಚೆನ್ನಾಗಿರ್ಬೇಕು ಅಂತ ಇರೋರು ಅಷ್ಟೇ. ಅದರಲ್ಲಿ ಮಕ್ ಮುನ್ಸೆ ಯಾಕೆ ಬೇಜಾರು? ಯಾಕೆ ಬೇಜಾರು ಮಕ್ ಮುನ್ಸೆ ಯಾಕೆ? ಅದ್ರಲ್ಲಿ ಬೇಜಾರು ಮಾಡ್ಕೊಳ್ಳೋದು ಏನಿದದು? ಅದಕ್ಕೆ ಕಣಕ, ಅದಕ್ಕೆ ನಿಮ್ಗೆ ಹೇಳ್ಬೇಕು ಅನ್ನೋದೇ ನಮಗೆ. ನಮಗೂ ಇರೋದು ಒಬ್ಳೆ ಮಗಳಲ್ವಾ, ಅದಕ್ಕೆ.
ಮಿತ್ತವ್ರಿಗೆ 16 ಜನ ಇದ್ದಾರೆ, ಸುಮ್ ಕುತ್ಕೋ ತಾಯಿ. ಏನ್ ಹೇಳಿದ್ದೆ ಹೇಳ್ಬಿಡ ನೀನು. ಏನ್ ಸೀಮ್ಗಿಲ್ ಮಗಳನ್ನೆತ್ತೀವಿ ಅಂತವ, ಎಲ್ರಿಗೂ ಇರೋ ಮಗಳೇಯ, ಅವ್ರಿಗೇನು 16 ಜನ ಇದ್ದಾರಾ?
ಇರೋದು ಹೇಳ್ಬೇಕಲ್ವ? ನೀನ್ ಯಾಕೆ ಹೆಂಗೆ ಜಗಳಕ್ಕೆ ಬಿದ್ದಿರಿ? ಸರಿ ಬಿಡಿ, ಅವ ಅಕ್ಕರೆ ಸುಮ್ಮನೆ ಅವ್ರೆ, ನೀವು ಯಾಕೆ ಹಿಂಗೆ ಜಗಳಕ್ಕೆ ಬಿದ್ದಿರಿ? ಇಲ್ದವ್ದನ್ನ ಹೇಳ್ಬಿಟ್ಟು ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ಜಗಳ ಅಂತ ನಿಂತ್ಕೊಂಡಿರಾ?
ಸುಮ್ ಕುತ್ಕೊಳ್ಳೆ, ಈಗೇನ್ ಹಿಂಗ್ ಮಾಡ್ತಿದ್ದಿ ನೀನು?
ಆಯ್ತು, ಈಗ ಮಾತಾಡ್ಕೊಂಡು ಅವ್ರು ಹೇಳ್ತೀವಿ ಅಂತ ಹೇಳ್ತಾ ಇಲ್ವಾ? ಸುಮ್ಮನಿರು, ನೀವು ಮಾತಾಡ್ಕೊಳ್ಳಿ, ಹಣ್ಣು ಇರ್ತವೆ, ಅವರು ಮಾತಾಡ್ಕೊಳ್ಳಿ. ಏನು ಮಾತುಕತೆ ಬಂದ ತಿಳ್ಕೊಂಡು ಆಮೇಲೆ ನೋಡಕ್ಕಾಯ್ತದೆ. ಸುಮ್ಮನೆ ಯಾಕಿದ್ ಮಾಡಿರಿ ನೀವು?
ಸರಿ ಆಯಿತು.
ಮಾತಾಡ್ಕೊಂಡು ಮಾತಾಡ್ಕೊಂಡು ಅದು ಏನು ಹೇಳ್ಬೇಕು ಹೇಳಿ. ಅದು ಬಿಟ್ಬಿಟ್ಟು ಕಾದಾಡ್ಕೊಂಡ್ ಬುದ್ಧಿ ಕಳಬೇಕವ.
ಸರಿ ಅಣ್ಣ, ನಾವೀಗ ಹೊರಡ್ತೀವಿ ಮತ್ತೆ.
ಸರಿ ಅಣ್ಣ, ಆಯ್ತು. ಏ, ನಿಮ್ಮ ಹೆಂಗ್ಸು ಸುಮ್ಮ ಬಾಯಿ ಮುಚ್ಕೊಂಡು ಕುತ್ಕೊಳಕ್ಕೆ ಅಲ್ವಲ್ಲ, ಏನಾರಿ ಮಾತಾಡೋರಂಗೆ? ಅಯ್ಯೋ ಶಿವನೇ ಭಗವಂತ, ಹಿಂಗಾದ್ರೆ ಹೆಂಗೋ? ಅಯ್ಯೋ, ಆ ಬಡ್ಡಿ ಹಂಗೆ ಕಣಣ. ಏನಣ್ಣ ಮಾಡಿಯೇ, ಏನು ಮಾಡಿಯೇ? ಹೇಳಿದ ಮಾತು ಒಂಚೂರು ಕೇಳಕ್ಕಿಲ್ಲ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಲೆ, ಬಂದವ್ರ ಮುಂದ್ಗಡೆ ಮಾತಾಡಬೇಡ ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ಕೇಳ್ದೋದ್ಮೇಲೆ ನಾನೇನಣ್ಣ ಮಾಡಂಗಿದ್ದದು? ನಾನೇನು ಮಾಡಂಗಿದ್ದದು ಹೇಳು? ಹಾಳಾದ ಬಡ್ಡೆ ತಾವು ಸುಮ್ಕಿರತ್ತಾಗೆ ಮನೇಲಿ ನೆಮ್ಮದಿ ಕೊಟ್ಟವತ್ತಾಗ ನಮಗೆ. ಮಾತಾಡಿದ್ನೆ ಮಾತಾಡ್ಕೊಂಡು, ಮಾತಾಡಿದ್ನೆ ಮಾತಾಡ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದವ್ರ ಮುಂದ್ಗಡೆ ಏನು ಮಾತಾಡಬೇಡ ಅಂದಿವ್ನಿ. ಕೆಲಸ ಕೆಲಸ ಅಂತಾಳಲ್ಲ ನೀನು ಎತ್ತಿ ಎಲ್ಲಾರು ರಾಜ್ನಂಗೆ ಇರೋನ್ಗೆ ಮದುವೆ ನಾನು ಏನು ಕಮ್ಮಿ ಆಗಿದೆ ಮರಿಯ? ಬೇಕಾದ ನಿನಗೆ ಗೊತ್ತು ರಾಜ ಯಾವ ಥರ ದುಡ್ಡು ಕಾಸು ಮಡಿಕೊಂಡವನೆ ಅಂತ. ಆಮೇಲಿಂದ ಮದುವೆ ಆದಮೇಲೆ ಅವನಿಗೆ ಏನಾರು ಒಂದು ಅಂಗಡಿ ಗಿಂಗಡಿ ಊರಲ್ಲೇ ದೊಡ್ಡದಾಗಿ ಅಂಗಡಿ ಹಾಕೊಡೋದ ಅಂತ ಅನ್ಕೊಂಡವನೆ. ಹಾಕೊಡ್ಲಿ ಬಿಡು ಅಂಗಡಿನೇ, ಅಂಗಡಿ ಮೇಲೆ ಕುತ್ಕೊತದೆ. ಅಲ್ಲೋಗಿ 10-15 ಸಾವಿರ ರೂಪಾಯಿಗೆ ದುಡಿಯೋದ್ಕಿಂತವ. ಓ, ಇಲ್ಲೇ ಹಾಕೊಡ್ತೀವಿ ಅಂದಿದಾರ. ನಾನು ಕುಟಾವತ್ತಂಗೆ ಅಂದ, ಹೊಲ್ತಾವ್ ಸಿಕ್ಬಿಟ್ಟು ಇಲ್ಲೇ ಹಾಕೊಡ್ತೀವಿ ಅಂದ್ಬಿಟ್ಟು. ಅವರು ಬೇರೆ ಕೊಳ್ಳೆಗಾಲದವ್ರು ಅಷ್ಟೊಂದು ಹಚ್ಕೊಬಿಟ್ಟವ್ರಲ್ಲ, ಗೊತ್ತಾ ಹೋಯ್ತಾ ಇರ್ತಾರೆ. ಇನ್ನು ಮನೆ ಮಗನ್ನ ಕಳಿಸ್ಬಿಟ್ಟು ಇವನು ಮನೆ ಯಾರು ಮಾಡ್ಕೊಂಡಾರ? ಏನೋ ಹೊಸ್ತಲ್ವ ಈಗ, ಅವ್ರಿಗೂ ಮರೆಯಕ್ಕಾಗಿಲ್ಲ ಅಂತ ಆಡ್ತವ್ರೆ. ಅವ್ರಿಗೂ ಒಬ್ಬ ಮಗಳವಳೆ, ಅವರು ಅವ್ರ ತಾನೇ ಸುಮ್ಮನೆ ಆಗ್ಬಿಟ್ಟಾರ. ನೋಡದ ಒಟ್ಟಿಗೆ ಯಾವ್ದಕ್ಕೂ ಮಾತಾಡ್ಕೊಂಡು ಹೇಳ್ರಪ್ಪ. ಸುಮ್ಮನೆ ಹಂಗಂದ ಹಿಂಗಂದ ಗೋವಿಂದಣ್ಣ ಅಂತ ನಮ್ಮ ಕಿತ್ತಾಕ್ಬಿಟ್ಟಿರಿ ಆಮೇಲೆ. ಸರಿ ಆಯಿತು, ಅವನ ಮಟ್ಟ ಹೇಳ್ಕೊಟ್ಟು ಮಾತಾಡ್ಬಿಟ್ಟು ಯಾವ್ದಕ್ಕೂ ಹೇಳ್ತೀನಿ ಅಣ್ಣ. ಸರಿ ಕಣಪ್ಪ, ಆಯಿತು, ಹೋಯ್ತೀನಿ ಮತ್ತೆ. ಹ್ಞೂ, ಓಟ್ಪಣ್ಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.